ನಮ್ಮ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶರಣಬಸಪ್ಪಗೌಡ ದರ್ಶನಪುರ ಅವರಿಗೂ ಮತ್ತು ನಮ್ಮ ರೈತ ಸಂಘದ ಪದಾಧಿಕಾರಿಗಳು ಈಗಾಗಲೇ ನಿರ್ಗಮಿಸಿದರು, ಅವರೆಲ್ಲರಿಗೂ, ಇನ್ನು ಉಳಿದಿರ್ತಕ್ಕಂಥ ಇವತ್ತಿನ ದಾಸೋಹಿಗಳಾದಂಥ ಚಂದ್ರಶೇಖರ್ ಸಹೋದರರಿಗೂ ಎಲ್ಲರಿಗೂ, ಇಲ್ಲಿ ಬಂದಿರತಕ್ಕಂಥ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತು ಒಕ್ಕಲುತನದ ಬಗ್ಗೆ ನಾವು ನಾವು ಅನ್ಕೊಂಡ್ವಿ ಮೊನ್ನೆ ಹೋರಾಟ ಮಾಡೋಕಲ್ಕ, ಯಾಕೆ ಹೋರಾಟಕ್ಕೆ ಯಾರು ಬರಲಿಲ್ಲ, ಸಾಹಿತಿಗಳು ಬರಲಿಲ್ಲ, ಸಾಹಿತಿಗಳು ಯಾಕೆ ನಮ್ಮನ್ನು ನಮ್ಮ ಜೊತೆ ಒಂದಿನ ಆದ್ರೂ ಬರಬೇಕಾಗಿತ್ತು ಅಂತ ಅನ್ನೋ ನೋವು ನಮಗಿತ್ತು ನಿಜವಾಗ್ಲು. ಅವರು ಅಲ್ಲಿಲ್ಲಿಂದ ಹಾರೈಸ್ತಿದ್ರು, ಆದರೂ ಕೂಡ ನಾವು ಯಾಕಂದ್ರೆ ಇದ್ದಿದ್ದಂಗೆ ಮಾತಾಡೋರೆ ಹೋರಾಟಗಾರರು ಆಗ್ತೀವಿ, ಯಾರು ತಪ್ಪು ತಿಳ್ಕೊಂತೀರೋ ಗೊತ್ತಿಲ್ಲ, ಆದ್ರೆ ನಾವು ಮಾತ್ರ ಇದ್ದಿದ್ದಂಗೆ ಹೇಳ ಹೇಳುವಂಥ ಒಂದು ಮನಸ್ಥಿತಿ ಇರುವಂಥವಳು ನಾನು. ಇವತ್ತು ಕೊಟ್ಟಿರ್ತಕ್ಕಂಥ ವಿಷಯ ತುಂಬ ದೊಡ್ಡದೈತದು. ಉಳುವ ಯೋಗಿ, ಯೋಗಿ ಅನ್ನೋದೊಂದು ದೊಡ್ಡ ದೊಡ್ಡ ಪದ, ಅದನ್ನು ಯಾರಿಗೆ ಬಳಸಕ್ಕೆ ಬಳಸಂಗೆ ಬಳಸಬಾರ್ದು ಅದನ್ನು ಅನ್ನುವಂಥ ಒಂದು ದೊಡ್ಡ ಬಹು ದೊಡ್ಡ ಪದವನ್ನು ಇವತ್ತು ಕವಿಗಳು ಉಳುವ ಉಳುವ ಯೋಗಿಗೆ ಉಳುವವರಿಗೆ ಯೋಗಿ ಅಂತ ಬಳಸಿದರು. ಆ ಪದನ ಆ ಪದವಾಗಿ ಉಳಿಸಬಾರ್ದು ಅನ್ನೋದೇ ನಮ್ಮ ಕಳಕಳಿ. ಯಾಕಂದರೆ ನೀವು ಉಳುವ ಯೋಗಿ ಉಳುವ ಯೋಗಿ ಅಂತ ಬರೀ ಆಡಾಡಿ ನಮ್ಮನ್ನು ಯೋಗಿನ ಮಾಡಬೇಡ್ರಿ. ನಾವು ಬಿತ್ತಿ ಬೆಳೆದು ಕೊಡ್ತೀವಿ, ಆದರೆ ನಮಗೆ ಅದ್ರ ಜೊತೆಗೆ ಕೊಡ್ತಕ್ಕಂಥ ನಮ್ಗೆ ನಮ್ಗೆ ಅನುಕಂಪ ಅಥವಾ ಅಯ್ಯೋ ಪಾಪ ಅವರು ಏನಂತ ನಮ್ಗೆ ಅಂಥದ್ದು ಬೇಕಾಗಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥ ನ್ಯಾಯ, ನಾವು ಕೇಳ್ತಕ್ಕಿಂಥದ್ದು ನ್ಯಾಯನೇ, ನಾವು ಬೇರೆ ಏನು ಕೇಳಂಗಿಲ್ಲ. ಬೇರೆ ನೋಡ್ರಿ, ಇವತ್ತು ಇವತ್ತು ಎಲ್ಲರಿಗೂ ಒಂದು ನೆಲೆ ಐತೆ. ಹೆಂಗೈತೆ ಅಂದ್ರೆ ಇವತ್ತು ಒಂದು ಸಣ್ಣ ಸಣ್ಣ ನಾವು ಮಹಿಳೆಯರ ಒಂದು ಗ್ರೂಪ್ಗಳು ಮಾಡ್ಕೊಂತೀವಿ, ಮಾಡ್ಕೊಂಡು ಒಂದು ಊದಿನ ಕಡ್ಡಿ ಮಾಡ್ತೀವಿ, ಹಪ್ಪಳ ಮಾಡ್ತೀವಿ, ಸಂಡಿಗೆ ಮಾಡ್ತೀವಿ, ಸಾಕಷ್ಟು ಇವತ್ತು ಮಾಡ್ತಾರೆ. ಅದು ಮಾಡಿದಾಗ ಏನು ಮಾಡ್ತಾರೆ, ಎಷ್ಟು ಬಂಡವಾಳ ಹಾಕಿದ್ವಿ, ಅದಕ್ಕೆ ಎಷ್ಟು ನಾವು ಶ್ರಮ ಪಟ್ಟಿವಿ, ಮತ್ತು ಅದನ್ನು ಎಷ್ಟಕ್ಕೆ ಮಾರ್ತೀವಿ ಅನ್ನೋ ನಿರ್ಧಾರನ ಆ ಸಂಘಟನೆಗೆ ಬಿಟ್ಟಿರ್ತದ. ನಾವೇನು ಮಾಡ್ತೀವಿ, ಹತ್ತು ಹದಿನೈದು ಜನ ಕೂಡಿ ಅವರೇ ಕುಂತು ತೀರ್ಮಾನ ಮಾಡ್ತಾರೆ. ಈ ಇಷ್ಟು ಹನ್ನೆರಡು ಹಪ್ಪಳ ಹತ್ಲ ಹತ್ತು ಹಪ್ಪಳ ಅದೇವು, ಇಷ್ಟಕ್ಕೆ ಇಷ್ಟು ಇಪ್ಪತ್ತೈದು ರೂಪಾಯಿ ಬೇಕು, ನಾವು ಹತ್ತು ರೂಪಾಯಿ ಖರ್ಚು ಮಾಡಿದ್ವಿ, ನಮ್ದು ಐದು ರೂಪಾಯಿ ಅದಕ್ಕೆ ಶ್ರಮ ಆಯಿತು, ಇನ್ನು ಐದು ರೂಪಾಯಿ ಲಾಭ ಬೇಕು ಅನ್ನೋ ಒಂದು ನಿಟ್ಟಿನಾಗ ನಾವು ಇವತ್ತು ಮಾಡ್ತೀವಿ ಎಲ್ಲಾನು. ಆದರೆ ನಮ್ಮ ರೈತರದ್ದು ಎಂಥ ಉಳುವ ಯೋಗಿದ ಎಂಥ ಕರ್ಮ ಐತೆ ನೋಡ್ರಿ ಇಲ್ಲಿ.
ಬೀಜ ಅವ್ರು ಹೇಳಿದ ರೇಟಿಗೆ ತರಬೇಕು, ಗೊಬ್ಬರ ಅವ್ರು ಹೇಳಿದ ರೇಟಿಗೆ ತರಬೇಕು, ಮತ್ತೆ ಅವ್ರ ಅವ್ರ ರೇಟ ಅಲ್ದೇ ನಾವು ಹೋರಾಟ ಮಾಡೇ ತಗೊಳ್ಳೋವಂಥ ಪರಿಸ್ಥಿತಿ ಐತಿ ಇವತ್ತು. ಸುಮ್ಮನೆ ಬರಂಗಿಲ್ಲ ನಮ್ಗೆ. ಎಲ್ಲನೂ ಬೀಜ ಕೊಡಗಲ್ಕೂ ಹೋರಾಟ ಮಾಡಿ ಬೀಜ ತಗೋಬೇಕು, ಗೊಬ್ಬರ ಎಲ್ಲ ಎಲ್ಲೋ ಒಂದು ಗೋಡನ್ನಾಗಿಟ್ಟು ಇಂಥ ಶಾಸಕರುಗಳು ಕೂಡ ಕಣ್ಣು ಮುಚ್ಚು ಮುಚ್ಚಿಸ್ಬಿಡ್ತಾರ್ರಿ. ಅವ್ರಿಗೆ ಗೊತ್ತಾಗ್ಲಾರ್ದಂಗೆ ಅವ್ರಿಗೆ ಕೂಡ ಕಣ್ಣು ಮರೆ ಮಾಡುವಂಥ ಒಂದು ಅಧಿಕಾರಿಗಳು ಸೃಷ್ಟಿಯಾಗ್ಯಾರ. ಈಗ ಅದ್ರಲಿಂತನೇ ನಮಗೆ ನೀರಿಂದ ಇಷ್ಟು ತೊಂದರೆ ಆಗಿದ್ದು. ಅದ್ರ ಅದ್ರಂಗೆ ಹೋರಾಟ ಮಾಡಿನೇ ಎಲ್ಲ ತಗೊಂಡು ಭೂಮಿಗೆ ಹಾಕ್ತೀವಿ. ಭೂಮಿಗೆ ಹಾಕಿದಾಗ ಅದು ಎಷ್ಟು ಎಷ್ಟು ಬೆಳೆ ಬರ್ತದ ಅಂತ ನಿಖರವಾಗಿ ಯಾ ಎಷ್ಟು ಇವತ್ತು ಪ್ರಗತಿಪರ ರೈತ ಎಷ್ಟು ನಾವು ಅದ್ರಾಗ ಹುಟ್ಟಿ ಅದ್ರಾಗ ಬೆಳೆದು ಅಂದ್ರೆ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಪ್ರಕೃತಿ ಕೂಡ ನಮ್ಮ ಕೈ ಕೊಡ್ತದೆ. ಮಳೆ ಇದ್ದಾಗ ಬಿಸಿಲು ಇರ್ತದ, ಬಿಸಿಲಿದ್ದಾಗ ಮಳೆ ಬರ್ತದ, ಮಳೆ ಬೇಕನ್ಲಾರ್ದಾಗ ಜಗ್ಗಿ ಮಳೆ ಬಂದ್ಬಿಡ್ತದ. ಅದು ಎಲ್ಲದ್ರಾಗೂ ಇವತ್ತಿನ ಪರಿಸ್ಥಿತಿಯಾಗ ಲೇಬರ್ದೊಂದು ದೊಡ್ಡ ಕತೆ ಆಗ್ಯದ. ಲೇಬಗರ ಲೇಬರ್ಗಳನ್ನ ನಾವು ಹೊಲ್ದಾಗ ಕೂಡ್ಸ್ಕೊಂಡು ನಾ ಎಷ್ಟು ಸಲ ಹತ್ತೀನಿ ರೀ, ಕರೆ ಅಂದ್ರೆ ಹೇಳಕತ್ತೀನಿ ನಿಮ್ಮ ಮುಂದೆ, ಇವತ್ತು ಬಸವ ವೇದಿಕೆ ಮುಂದೆ ಕುಂತ್ ನಿಂತ್ಕೊಂಡು ಹೇಳಕತ್ತೀನಿ. ಅವರು ನೀವು ಸಾವಿರ ರೂಪಾಯಿ ತಗೊಳ್ರಿ, ನಿಷ್ಠೆಯಿಂದ ಕೆಲಸ ಮಾಡ್ರಿ, ನಿಮ್ಮ ಕೈ ಕಾಲು ಮುಗಿತೀವಿ ಅನ್ನೋ ಪರಿಸ್ಥಿತಿ ಬಂದದ. ಅವ್ರಿಗೆ ಕುಂತಲ್ಲಿಗೆ ನೀರು ಕೊಡಬೇಕು, ಅವ್ರಿಗೆ ಎಲ್ಲಿ ಸಾಲಿನಾಗಿರ್ತಾರೆ ಅಲ್ಲೇ ಎಲ್ಲ ಮಾಡಬೇಕು, ಅವ್ರಿಗೆ ಇಂತಿಷ್ಟು ಕೂಲಿ ಅಂತಾರ ಕೊಡ್ತೀವಿ ಅನ್ಕೊಳ್ರಿ. ನಮಗೆ ಬರೋದ್ರಿ ಬೆಳೆದ ಮೇಲೆ ಈಗ ಮೆಣಸಿನಕಾಯಿ ಇಷ್ಟೆಲ್ಲ ಬೆಳೆದಿವಿ, ಎಲ್ಲರೂ ಹೋರಾಟ ಮಾಡಿ ನೀರು ತಂದಿವಿ, ನಮ್ಗೆ ಶಾಸಕರು ಕೂಡ ನಮ್ಗೆ ಜೊತೆ ಕೈ ಜೋಡಿಸಿದ್ರು, ಎಲ್ಲರೂ ಸೇರಿ ನೀರು ತಂದಿವಿ. ಈಗ ಮತ್ತೆ ನಾವು ರೇಟಿಗೆ ಹೋರಾಟ ಮಾಡ್ಬೇಕಾಗ್ಯದ್ರಿ. ಎಷ್ಟು ಅರ್ಧದಕ್ಕಿಂತ ಹೆಚ್ಚಿನ ಪ್ರಮಾಣದಾಗ ರೇಟ್ ಇಳಿದು ಬಿಡ್ತೀವಿ. ಮತ್ತೆ ಅದನ್ನು ರೈತರ ತಲೆ ಮೇಲೆ ಕಟ್ತಾರ, ಇಲ್ಲ ನೀವು ಒಂದೇ ಬೆಳೆ ಬೆಳಿತೀರಿ ಅಲ್ರಿ. ಎಲ್ಲನೂ ಬೆಳಗ್ಗೆ ಫ್ಯಾನ್ ಪೇಸ್ಟ್ಲಿಂದ ಹಿಡಿದು ಮಕ್ಕಳಕ್ಕ ಫ್ಯಾನಿನ ತನಕ ರೊಕ್ಕ ಕಟ್ಬೇಕು ಇವತ್ತು ನಾವು. ಯಾವುದು ಪುಕ್ಸೇಟೆ ಬರಂಗೇ ಇಲ್ಲ. ಇಂಥ ವ್ಯವಸ್ಥೆಗ ಮತ್ತೆ ರೇಟ್ ಬರ್ಲಾರ್ದಂಗೆ ಮಾಲ್ ಕೊಟ್ಟ ಮೇಲೆ ಹೆಂಗೆ ಬದುಕಮ್ ನಾವು? ಅದನ್ನ ಇವತ್ತು ಇವತ್ತು ಯಾವ ಸರ್ಕಾರ ಆಗಿರ್ಬೋದು, ಇವತ್ತು ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಬಿ ಜೆ ಪಿ ಸರ್ಕಾರ ಆಗಿರ್ಬೋದು, ಇದನ್ನ ಏನು ಸ್ವಾಮಿನಾಥನ್ ವರದಿ ಏನು ಅವಾಗ ಅಲ್ಲಿಗೆ ನಿಂದ್ರಿಸಿದ್ರು, ಅದನ್ನ ಜಾರಿಗೆ ತಂದ್ರೆ ಮಾತ್ರ ರೈತರ ಬದುಕಕ್ಕೆ ಸಾಧ್ಯ ಐತೆ. ಇಲ್ಲಾಂದ್ರೆ ಭಾಳ ಕಠಿಣ ಪರಿಸ್ಥಿತಿಯಾಗ ಬದುಕ್ ಬದುಕುವಂಥ ಪರಿಸ್ಥಿತಿ ಬರ್ತದೆ. ಈಗ ನಾವೆಲ್ಲರೂ ಏನು ಏನು ಅನ್ಕೊಂಡಿವಿ, ಮಾಲ್ಗಳಾಗ ಸಿಗ್ತಾವ ಇವತ್ತು. ಇಲ್ಲಿ ಎಲ್ಲ ಶಾಪುರ್ನಾಗ ಸತೆಗಾಗ್ಯಾವ, ಆನೆಗುಂದಿಯವರು ಅವರು ಇವರು ಎಲ್ಲಾರು ಮಾಡ್ಯಾರ. ಅಲ್ಲಿ ಅಚ್ಚುಕಟ್ಟಾಗಿ ಚಂದ ಜೋಡಿಸಿಟ್ಟಿರ್ತಾರ, ತಗೊಂಬಂದು ಹಸನ್ ಮಾಡೋದನ್ನ ಕೆಲಸ ಇಲ್ಲ, ಸೀದಾ ಕುಕ್ಕರ್ನಾಗ ಹಾಕಿ ಬೇಯಿಸಿ ಬೇಯಿಸುವಂಥ ಒಂದು ವ್ಯವಸ್ಥೆ ಐತಿ. ಆದ್ರೆ ಅದು ಪಾಕೆಟ್ ಆಗಕ್ಕೆ ಯಾರು ಬೆಳೆದ್ರ ಅನ್ನೋದನ್ನ ಇವತ್ತು ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲರ ಸರ್ವರು ಸಮಾಲೋಚನೆ ಮಾಡ್ಬೇಕಾಗ್ಯದ. ಈ ಪರಿಸ್ಥಿತಿ ಹಿಂಗೆ ಹೋಯ್ತಂದ್ರೆ ನಾಳೆ ಏನು ಮಾಡ್ತಾರೆ? ಈಗ ಹೇಳಿದ್ರು ಸರ್, ನಮ್ಮ ಸರ್ ಅವ್ರು ಹೇಳಿದ್ರು ಹೆಣ್ಣು ಕೊಡೋವಂಥ ಪರಿಸ್ಥಿತಿ ಇಲ್ಲ, ಸರ್ಕಾರ ಆ ರೈತರಿಗೆ ಹೆಣ್ಣು ಕೊಡ್ಲಾರ್ದಂಥ ರೈತರಿಗೆ ಇಷ್ಟು ರೊಕ್ಕನ ಕೊಟ್ರೆ ಅದನ್ನ ರೊಕ್ಕಲಿಂತನ ನಮ್ಮ ಮಕ್ಕಳು ಕೊಡ್ತಾರಂತ. ರೈತ ರೈತರಿಗೆ ಹೆಣ್ಣು ಹೆಣ್ಣು ಕೊಡಂಗಿಲ್ಲ, ಬ್ಯಾರ್ಯಾರಿಲ್ಲ. ಯಾಕಂದ್ರೆ ನಾವು ಕಷ್ಟಪಟ್ಟಿದ್ದೆ ಸಾಕಪ್ಪ, ನೀವು ನಮ್ಮ ಮಗಳನ್ನ ಅಲ್ಲಿ ಕಷ್ಟಪಡೋದು ಬೇಡ. ಮತ್ತೆ ಒಕ್ಕಲ್ತನ ಮಾಡಕ್ಕೆ ಸತಿ ಏನಾನ ಒಂದು ನೌಕರಿ ಮಾಡಪ್ಪ, ಏನಾನ ಮಾಡು, ಹೋಗಿ ನೀನು ಊರಾಗಿರ್ಬೇಡ ಅಂತ ಅನ್ನೋವಂಥ ಪರಿಸ್ಥಿತಿ. ಇದ್ರಂಗಾದ್ರೆ ಮುಂದಿನ ದಿನಮಾನಗಳಲ್ಲಿ ಹೆಂಗೆ ಬದುಕ್ ಬದುಕ್ಬೋದು?
ಇದು ಇದು ಉಳುವ ಯೋಗಿಯ ಯೋಗಿ ಕರ್ಮ. ಇದು ಧರ್ಮನ ಅಳಿಸಿ ಕರ್ಮಕ್ಕೆ ನಿಂದ್ರಿಸ್ಬಿಟ್ಟಾರ ನಮ್ಮನ್ನು. ಆ ಧರ್ಮನ ಉಳಿಸ್ಬೇಕಾದ್ರೆ ಬರೇ ರೈತರ ಕಡೆಯಿಂದ ಅಷ್ಟೇ ಸಾಧ್ಯ ಅಲ್ಲ, ಇಲ್ಲಿ ಕುಂತಿರ್ತಕ್ಕಂಥ ಸರ್ವರದ ಸಮಪಾಲ ಐತೆ ಅದ್ರಾಗ. ಯಾಕಂದ್ರೆ ಈ ಕೋಟ್ಯಾಂತರ ರೂಪಾಯಿ ಸಾಲ, ಲಕ್ಷಾಂತರ ರೂಪಾಯಿ ಸಾಲ ಮಾಡಿರ್ತೀವಿ. ಆ ಸಾಲ ಮಾಡಿ ನಿಜವಾಗ್ಲೂ ಯಾರು ಈಗ ಒಬ್ಬೊಬ್ರು ಅಂತಿರ್ತಾರೆ, ಹೋದ ಸಲ ಶಾಸಕರು ಒಬ್ಬರು ನೀರು ಕೃಷಿ ಮಂತ್ರಿ ಇಲ್ಲ, ಅವರು ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಕುಡ್ದು ಗಿಡ್ದು ಆತ್ಮಹತ್ಯೆ ಮಾಡ್ಕೊಂಡಿರ್ತಾರೆ, ಅದನ್ನು ರೈತ ರೈತ ಆತ್ಮಹತ್ಯೆ ಅಂತೇಳಿ ಇದು ಮಾಡ್ತಾರ ಅಂತೇಳಿ ಬಂತು. ಅವಾಗ ನಾನು ಸವಾಲು ಮಾಡಿದೆ, ಈ ಮಾತುಗಳಾಗ ಹೇಳಿದ್ವಿ, ಹೌದ್ರಿ ನಾವು ರೈತರು ಅಷ್ಟೇ ಯಾಕೆ ಸಾಯ್ಬೇಕು, ಬೇರೆಯವ್ರು ಸಾಯ್ಬೇಕು, ಅದ್ರಂಗೆ ನಾವು ಅದ್ರಂಗೆ ಸಾಯಕ್ಕೆ ಸಾಧ್ಯ. ಸಾವನ್ನೋದು ಕ ಭಾಳ ಕಠಿಣವಾದಾಗ ಮಾತ್ರ ಸಾಯ ಸಾಯಕ್ಕೆ ಸಾಧ್ಯ ಐತಿ. ಸಾವನ್ನೋದಷ್ಟು ಈಜಿ ಅಲ್ಲ, ಅದನ್ನ ಅದನ್ನ ಯಾರನ್ನ ಅಷ್ಟು ಈಜಿಯಾಗಿ ತಗೊಳಂಗಿಲ್ಲ. ಇಷ್ಟು ಐದು ನಿಮಿಷಕ್ಕೊಬ್ಬರು ರೈತ ಆತ್ಮಹತ್ಯೆ ಮಾಡ್ಕೊಳಕತ್ತಾನೆ. ಈ ಈ ಸಮಸ್ಯೆ ಅಂದ್ರೆ ಐದು ನಿಮಿಷಕ್ಕೊಬ್ಬರು ಆತ್ಮಹತ್ಯೆ ಮಾಡ್ಕೊಂತಾರೆ. ಈಗೇನಾದ್ರೂ ನಮ್ಮ ಭಾಗದಾಗ ನೀರು ಬರಲಿಲ್ಲ ಅಂದರೆ ಅವತ್ತಿನ ದಿನ ಇಪ್ಪತ್ತು ಇಪ್ಪತ್ತೈದು ಜನ ನ ಯುವಕರು ತ ತಮ್ಮ ಜೇಬುಗಳಾಗ ಎಣ್ಣೆ ಬಾಟ್ಲು ಹಿಡ್ಕೊಂಡು ನಿಂತಿದ್ರು. ನಾವು ಯಾಕಂದ್ರೆ ಒಂದು ದೊಡ್ಡ ತೀರ್ಮಾನ ತಗೋಬೇಕಾಯ್ತು ಅವತ್ತು ಅಷ್ಟು ಮಂದಿನ ಇದು ಮಾಡ್ಬೇಕಾದ್ರೆ. ನಮಗೇನಾಯ್ತು, ಸರ್ ಅವ್ರು ಬಂದು ನಾವು ಇಪ್ಪತ್ತೆಂಟನೇ ತಾರೀಕಿಗೆ ಬೆಂಗಳೂರಿಗೆ ಹೋಗಿ ನಾ ಎಷ್ಟು ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ, ಬಿಡಿಸೋದೇ ಲೆಕ್ಕ ಹಾಕ್ತೀನಿ ರೀ ಸತ್ಯಂಪೇಟೆಯವ್ರು ಅಂತೇಳಿ ನಾವು ನಾಲ್ಕೈದು ಜನ ಶಾಸಕರ ಹತ್ರ ಹೋದಾಗ ಹೇಳಿದ್ರು ಅವರು, ಇಲ್ಲ ನನಗೂ ನನಗೂ ಬಿಡಿಸ್ಬೇಕನ್ನೋದೇ ಐತೆ, ಇಲ್ಲ ಅಂತಿಲ್ಲ, ಆದರೆ ಇರಂಗೆ ಅದೇ ಎಲ್ಲ ಪರಿಸ್ಥಿತಿಗಳು, ನಾವು ಹೋಗಿ ಅಲ್ಲಿ ಮಾತಾಡಿ ನಾನು ಅದನ್ನ ನಮಗೂ ಐತೆ ಅದ್ರದ್ದು ಕಾಳಜಿ ಅಂತೇಳಿ ಅವರು ಅವ್ರು ನಮ್ಗೆ ಹೇಳಿ ಕಳಿಸಿದರು. ಆದ್ರೆ ಅದು ಅದು ಕಾರ್ಯರೂಪಕ್ಕೆ ಬರ್ಲಾರ್ದಾಗ ಎಲ್ಲರ ನೀ ಹೆಂಗಾಗ್ಬಿಟ್ರಂದ್ರೆ ಕುಸ್ತು ಬಿದ್ದುಬಿಟ್ರು. ಎಲ್ಲರಿಗೆ ಆರಾಮ್ ತಪ್ಪಿತು. ಯಾಕಂದ್ರೆ ಅಲ್ಲಿ ತನಕ ಓಪಿತ್ತು ನಮ್ಗೆ ನೀರು ಬರ್ತಾವ, ಏನಾದರೂ ಒಂದು ಎರಡು ಮೂರು ದಿನ ನಾಲ್ಕೈದು ದಿವಸ ಬಂದ್ರೆ ಒಂದು ಲೆಕ್ಕಕ್ಕೆ ಇದಾಗ್ತದಂತ. ಆದ್ರೆ ಅದು ಅಳೆಗಾಡಕತ್ತಿದ ಕೂಡಲೇ ಎಲ್ಲರಿಗೂ ಭಾಳ ಭಾಳ ಬಂದ್ರೆ ಭಾಳ ಇದಾಯಿತು. ಯುವಕರು ಎಲ್ಲ ಹುಡುಗರು ನಿಜವಾಗ್ಲೂ ಅವ್ರ ಮುಖ ನೋಡಿದರೆ ಕಣ್ಣಾಗ ನೀರು ಬಂದವು. ನಾವು ನಾವು ಮಾತಾಡಿ ಅಳೋದು ನೋಡಿ ಅಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಪೊಲೀಸ್ ಸಿಬ್ಬಂದಿಗಳ ಕಣ್ಣಾಗ ನೀರು ಬಂದು. ನಾನು ಸತ್ಯವಾದ ಮಾತು ಹೇಳಕತ್ತೀನಿ ಇವತ್ತು, ಸುಳ್ಳಲ್ಲ. ಎಲ್ಲರ ಹತ್ರ ಅವತ್ತು ನಾನು ಅವ್ರಿಗೆ ಒಂದೇ ಮಾತು ಹೇಳಿದೆ ಎಲ್ಲರಿಗೆ, ನೋಡ್ರಪ್ಪ ಈ ವರ್ಷ ಬೆಳೀಲಿ ಅಂದ್ರೆ ಮುಂದಿನ ವರ್ಷ ಆದ್ರೆ ಬೆಳಿಬೋದು, ನೀವೇನಾರ ಸತ್ರೆ ನಾವು ನಾವೇನು ನಿಮ್ಮನ್ನ ಎತ್ತಿವಲ್ಲ, ಬಕೆಟ್ಗಟ್ಟಲೆ ರಕ್ತ ಸುರಿಸಿ ಒಂದು ಜೀವ ಕೊಟ್ಟಿರ್ತಕ್ಕಂಥ ನಮ್ಮ ತಾಯಿ ಕರಳು ಏನಾದ ಆ ಹೊಟ್ಟೆ ಉರಿ ಯಾವ ಸರ್ಕಾರನೂ ತುಂಬಕ್ಕೆ ಸಾಧ್ಯ ಇಲ್ಲ. ನೀವು ದಯವಿಟ್ಟು ನಿಮ್ಮ ಪಾದ ಮುಟ್ಟಿ ಹೇಳ್ತೀನಿ, ನೀವು ಆ ಕೆಲಸ ಮಾಡಬೇಡ್ರಿ. ನಾವೇನು ಮಾಡಮ್ರಿ, ಒಂದು ಅದು ಸರ್ಕಾರಕ್ಕೆ ಸರಿನೋ ತಪ್ಪೋ ಗೊತ್ತಿಲ್ಲ, ಒಂದು ಗುಂಡಿ ತೋಡಿ ನಾನು ಹತ್ರ ಕೂಡ್ತೀನಿ, ನಿಮ್ಮೆಲ್ಲರ ನೀವು ಅಮ್ಮ ಅಂತೀರಲ್ಲ, ನನ್ನ ತಾಯಿಗೆ ಎಲ್ಲರ ಮಣ್ಣಾಕಿ ಹೋಗ್ಲಿ ಅವರು, ಹಾಕಿ ಹಾಕಿ ಹಾಕಾರ ಹಾಕ್ಲಿ ನೀರಾರ ಕೊಡ್ಲಿ, ಎರಡರಕ್ಕೊಂದು ನಿರ್ಧಾರ ಮಾಡೋಣ ಅಂತ. ಆದ್ರೆ ನೀವು ಸಾಯುವಂಥ ಇದು ಮಾಡಬಾರ್ದು ಅನ್ನೋ ಅಂತ ಹೇಳಿ ಅವ್ರಿಗೆ ಅವರು ಅವ್ರ ಕಡೆ ನಾನು ವಚನ ತಗೊಂಡೆ. ಅದು ಸತ್ಯಂಪೇಟೆ ಅಣ್ಣವ್ರು ಕೂಡ ಅವರಿಗೂ ಕೂಡ ಭಾಳ ನೋವಾಯ್ತು ನಾನು ಅಲ್ಲಿ ಒಳಗೆ ಹೋಗಿ ಕುಂತಿದ್ದು. ಆದ್ರೂ ಕೂಡ ಅಣ್ಣ ನೀವು ಇದು ಮಾಡಬೇಡ್ರಿ, ಅದನ್ನ ಅನಿವಾರ್ಯ ಐತಿ. ಈಗ ಅಷ್ಟು ಹುಡುಗರು ಇಲ್ಲ ಅಂದ್ರೆ ಅವ್ರು ಆವೇಶಕ್ಕೊಳಗಾಗಿಬಿಟ್ಟಿದ್ರು ಎಲ್ಲರೂ ಯುವಕರು. ಅವ್ರು ಹೆಂಗ್ ರೆಡಿ ಆಗಿದ್ರು ಅಂದ್ರೆ ಸಾ ಅವ್ರಿಗೆ ತಮ್ಮ ಪ್ರಾಣದ ಮೇಲೆ ತಮ್ಗೆ ಇದನ್ನೇ ಇದ್ದಿಲ್ಲ. ಒಬ್ಬೊಬ್ರು ಹೇಳಕತ್ತಾರ ನಾವು ಎಂಬತ್ತು ಲಕ್ಷ ಖರ್ಚು ಮಾಡೀವಿ, ಅರವತ್ತು ಲಕ್ಷ ಖರ್ಚು ಮಾಡೀವಿ.
ಇಪ್ಪತ್ತು ಲಕ್ಷ ಖರ್ಚು ಮಾಡೀವಿ, ಎರಡು ಎಕರೆ ಮಿನಿಮಮ್ ಒಂದು ಎಕರೆಗೆ ಎರಡು ಲಕ್ಷ ತನಕ ಖರ್ಚು ಮಾಡಿದಂಥ, ಎರಡು ಲಕ್ಷ ಒಂದು ಲಕ್ಷದ ಎಂಬತ್ತು ಸಾವಿರ ಮಿನಿಮಮ್ ಖರ್ಚು ಮಾಡ್ಯಾರ. ಕೊನೆಗೆ ನಮ್ಗೆ ಲಾಭ ಬೇಡ, ಅದ್ರದ್ದು ಅಷ್ಟಕ್ಕನ ಬಂದರೆ ಒಂದು ಲೆಕ್ಕ, ಇಲ್ಲಂದ್ರೆ ಎಲ್ಲಿ ಬದುಕ್ಬೇಕು ಅವರು? ಕುಂತಲ್ಲೇ ಕುಂತಲ್ಲೇ ಕೆಲಸ ಮಾಡಕತ್ತಾರೆ. ಇವತ್ತು ಏನು ಸರ್ಕಾರಿ ನೌಕರಸ್ಥರು ಅದಾರಲ್ಲ, ನೂರಕ್ಕೆ ಎಪ್ಪತ್ತು ಮಂದಿ ಕುಂತಲ್ಲೇ ಪಗಾರ ಬೇಕು ಅವ್ರಿಗೆ. ಪ್ರಾಮಾಣಿಕವಾಗಿ ಮಾಡಿದರೆ ಯಾರು ಇಂಥ ಪರಿಸ್ಥಿತಿಗಳು ಬರಂಗೇ ಇಲ್ಲ. ಅದು ಸರಿಯಾದ ಮಾಹಿತಿ ಹೋದರೆ ಅಲ್ಲಿ ಸರಿಯಾಗಿ ಎಷ್ಟು ನೀರದೇವ ಅನ್ನೋ ಮಾಹಿತಿ ಅವ್ರಿಗೆ ಕೊಟ್ಟರೆ, ಅದು ಮಾಹಿತಿ ಕೂಡ ನಾವು ಸರ್ ಅವರು ಹಿಂಗಾದ್ಮೇಲೆ ನಾವು ಮತ್ತೆ ನಾವು ಮಾನ್ಯ ಏನು ಮುಖ್ಯಮಂತ್ರಿಗಳನ್ನು ಭೇಟಿ ಆಗ್ಬೇಕನ್ನೋ ವಿಚಾರಕ್ಕೆ ಎಲ್ಲರೂ ಬೆಂಗಳೂರಿಗೆ ಹೊಂಟಿದ್ವಿ. ಆದ್ರೆ ಅವರು ಬಿಜಾಪುರಕ್ಕೆ ಬರಕತ್ತಾರ ಅಂದಮೇಲೆ ಅಲ್ಲಿ ಹೋದಾಗ ಅಲ್ಲಿ ಕೂಡ ನಮ್ಗೆ ತಡೆ ಹಾಕಿದ್ರು, ನಮ್ಮನ್ನು ಭೇಟಿ ಆಗ್ಲಾರ್ದಂಗೆ. ಅಲ್ಲಿ ಕೂಡ ನಾವು ಹೋರಾಟ ಮಾಡಿ ಅವ್ರನ್ನ ಮೌಖಿಕವಾಗಿ ಭೇಟಿ ಆದಾಗ ಅವರು ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಜೊತೆಗೆ ಇದ್ದರು. ಇಷ್ಟು ಟಿ ಎಮ್ ಸಿ ನೀರೈತಿ, ಇಷ್ಟು ಟಿ ಎಮ್ ಸಿ ಹೆಚ್ಚಿಗೈತಿ, ಇಷ್ಟ್ರಾಗ ಇಷ್ಟು ಬಿಡ್ರಿ ಅಂದಾಗ ಅವ್ರ ಹಂಗೆಲ್ಲ ರೈತನ ಗೋಳೈಕೆದು ಬೇಡ ಬಿಡಬೇಕು ಅಂತ ಅಂತ ಹೇಳಿದಾಗ, ಆಮೇಲೆ ಅವತ್ತಿನ ದಿನನೇ ನಾವು ಅದನ್ನು ಪತ್ರಿಕೆಯವ್ರಿಗೆ ಹೇಳಿದಾಗ ಮರುದಿನನೇ ನೀರು ಬಿಡೋಕೆ ಆಗಂಗಿಲ್ಲ ಅನ್ನೋದೊಂದು ಪತ್ರಿಕೆಗೆ ಎರಡು ಎದುರು ಬಿದುರು ಬಂದವು. ಅವಾಗ ಅವಾಗನೇ ವಿಷ ಕುಡಿಬೇಕಂತ ಎಲ್ಲರೂ ತಯಾರಾದದ್ದು. ಅಂಥ ಒಂದು ಪರಿಸ್ಥಿತಿಯನ್ನು ಹೋಗಲಾಡಿಸಿ ನೀರು ನಮ್ಮ ಸಲುವಾಗಿ ಶ್ರಮಪಟ್ಟು ಸರ್ ಅವರು ಕೂಡ ಅದಕ್ಕೆ ಭಾಳಷ್ಟು ಒತ್ತಡಗಳನ್ನು ಹಾಕಿ ನೀರು ತಂದು ಕೊಟ್ಟರು. ಇವತ್ತೇನೋ ಎಲ್ಲರ ಮುಖದಾಗ ಒಂಚೂರು ಇದೈತೆ ಅಂದ್ರೆ ಅದು ಖಾಲಿ ಹೋದು ನೀರಿನಿಂತನೇ ನಮ್ಮ ಮುಖಗಳು ಅರಳ್ಯಾವ ಹೊರ್ತು ನಾವು ಬೇರೆ ರೀತಿಲಿಂತ ಅಲ್ಲ ಅನ್ನೋದು ಕೂಡ ನಾನು ಇದು ಇದು ಉಳುವ ಯೋಗಿಯ ಒಂದು ಪರಿಸ್ಥಿತಿ. ಇದಲ್ದೇ ಮತ್ತೆ ಸತ್ಯ ಮತ್ತು ಅಹಿಂಸೆ ಇವೆರಡನ್ನ ಗಾಂಧೀಜಿಯವರು ಹೇಳಿದ್ರು. ಇವೆರಡನ್ನ ನಮ್ಮ ಜೀವನದಾಗ ಎಲ್ಲರೂ ಅಳವಡಿಸ್ಕೊಂಡ್ರೆ ಇವೆಲ್ಲ ತೊಂದರೆಗಳೇ ಇರಂಗಿಲ್ಲ. ಸತ್ಯವಾಗಿ ಬದುಕ್ತೀವಿ, ಅಹಿಂಸೆ ಯಾರಿಗೆ ಹಿಂಸೆ ಮಾಡ್ಲಾರ್ದಂಗೆ ಬದುಕ್ತೀವಿ. ಇವೆರಡನ್ನ ಪ್ರತಿಯೊಬ್ಬರು ಅಳವಡಿಸ್ಕೊಂಡಾಗ ಮಾತ್ರ ನಾವು ಮುಂದೆ ಮುಂದೆ ನಾವು ಏನು ಈಗೇನು ರಾಮಗೆ ಜೀವ ತುಂಬಿದರೆ ರಾಮರಾಜ್ಯ ಆಗಕ್ಕೆ ಸಾಧ್ಯ ಇಲ್ಲ. ಇವು ಸತ್ಯ ಮತ್ತು ಅಹಿಂಸೆಯನ್ನು ಯಾವಾಗ ನಾವು ನಮ್ಮ ರೂಢಿಯಲ್ಲಿ ಮಾಡ್ಕೊಂತೀವಿ ಅವತ್ತು ಇಲ್ಲಿ ಉಳಿಗಾಲ ಐತೆ ಅನ್ನೋ ಮಾತು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಎಲ್ಲ ವ್ಯವಸ್ಥೆಯಲ್ಲಿ ಎಲ್ಲ ಎಕಡ್ಲಿಂದ ಹೊಡೆದ್ರೂ ರೈತರಿಗೆ ಪೆಟ್ಟು ಬೀಳ್ತದೆ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಡುವಿನ ಘರ್ಷಣೆಗ ಇವತ್ತು ಬರ ಪೀಡಿ ಬರ ಅಂತೇಳಿ ಘೋಷಣೆ ಮಾಡಿದ ತಾಲೂಕುಗಳಿಗೆ ಕೂಡ ಇವತ್ತು ಹಣ ಬಿಡುಗಡೆ ಆಗ್ತಾ ಇಲ್ಲ. ಯಾಕಂದರೆ ಅಲ್ಲಿ ಮ್ಯಾಗ್ಲಿಂತ ಕೇಂದ್ರದಿಂದ ನಮ್ಮ ಕರ್ನಾಟಕ ರಾಜ್ಯದಾಗ ಕಾಂಗ್ರೆಸ್ ಸರ್ಕಾರ ತಂದೀವಿ ಅಂತೇಳಿ ಅವ್ರು ಕೊಡವಲ್ರ ಅನ್ನೋ ಒಂದು ಮಾತು ಸಹಿತ ಐತೆ. ಅದು ಎಷ್ಟು ಸತ್ಯ ಐತೆ ಗೊತ್ತಿಲ್ಲ. ಗಂಡ ಹೆಂಡತಿ ಜಗಳದ ಕೂಸು ಬಡವೈತೆ ಅನ್ನುವಂಗ ಕಾಂಗ್ರೆಸ್ ಬಿ ಜೆ ಪಿ ಸರ್ಕಾರದಾಗ ನಾವು ರೈತರು ಅದಕ್ಕೆ ನಾವು ಬಲಿಯಾಗಕತ್ತೀವಿ. ಇಂಥದ್ದು ಕೂಡ ನಾವೆಲ್ಲರೂ ಕುಂತಿರ್ತಕ್ಕಂಥ ಎಲ್ಲರೂ ಇದ್ರ ಬಗ್ಗೆ ಕೂಡ ನಾವು ಬಹಳಷ್ಟು ಆಲೋಚನೆ ಮಾಡುವಂಥ ದಿನಗಳದಾವ. ಜಗಕ್ಕೆ ಅನ್ನ ಕೊಡ್ತೀವಿ ನಾವು, ಜಗತ್ತಿಗೆ ಅನ್ನ ಕೊಡ್ತೀವಿ. ಆದರೆ ನಮಗೆ ನಿಮ್ಮ ಪ್ರೀತಿ ವಿಶ್ವಾಸ ಕೊಡ್ರಿ ಅಂತ ಮಾತ್ರ ಕೇಳಕತ್ತೀವಿ ನಾವು, ಏನು ಕೇಳಂಗಿಲ್ಲ ನಿಮ್ಲಿಂತ. ನೀವು ಅದನ್ನು ಮಾತ್ರ ನಮಗೆ ಕೊಡ್ರಿ ಅಂತ ನಾನು ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊತೀನಿ. ಮತ್ತು ಮೊನ್ನೆ ತಾನೇ ಕಾಟೇರ ಒಂದು ಒಂದು ಸಿನಿಮಾ, ಒಂದು ರೈತರ ಸಲುವಾಗೇ ಮಾಡಿದ್ದು ಒಂದು ಪಿಕ್ಚರ್ ಇತ್ತು. ಆ ಪಿಕ್ಚರ್ನಾಗ ಒಂದು ಒಂದು ಸನ್ನಿವೇಶ ಬಂತು. ನಾನು ಹದಿನೈದು ವರ್ಷದಿಂದ ಟಾಕೀಸ್ನಾಗ ಪಿಕ್ಚರ್ ನೋಡಿರಲಿಲ್ಲ. ಮೊನ್ನೆ ಜ್ವರ ಬಂದರೂ ಕೂಡ ಜ್ವರದಾಗ ಹೋಗಿ ರಾಯಚೂರಾಗ ಆ ಪಿಕ್ಚರ್ ನೋಡಿ ಬಂದೆ, ರೈತರದೈತೆ ಅಂತೇಳಿ. ಅಲ್ಲಿ ಹೇಳಿದ್ರು ಅವರು, ಅನ್ನ ದೇವರು ಅಂತಾರೆ, ಆ ದೇವ್ರನ್ನೇ ಸೃಷ್ಟಿ ಮಾಡೋ ರೈತ ಎಷ್ಟು ದೊಡ್ಡತ ಅನ್ನೋ ಒಂದು ಸನ್ನಿವೇಶ ಹೇಳ್ತಾರೆ ಅವರು. ಅಂದ್ರೆ ಅನ್ನನೇ ದೇವ್ರಂತ ಎಲ್ಲರೂ ನಂಬಿರಿ, ಆದ್ರೆ ರೈತರ ಅನ್ನನೇ ಸೃಷ್ಟಿ ಮಾಡಕತ್ತಾರ, ದೇವ್ರನ್ನೇ ಸೃಷ್ಟಿ ಮಾಡಕತ್ತಾರ, ಅವ್ರನ್ನ ಯಾಕೆ ನೀವು ಕಡೆಗಣಿಸಕತ್ತೀರಿ? ಅವ್ರಿಗೆ ಯಾಕೆ ಬಸ್ನಾಗ ಸೀಟ್ ಕೊಡವಲ್ರಿ? ಅವ್ರಿಗೆ ಯಾಕೆ ಬ್ಯಾಂಕ್ನಾಗ ಸಾಲ ಕೊಡವಲ್ರಿ? ಯಾಕೆ ಅವ್ರಿಗೆ ಯಾಕೆ ನೀವು ಸಾಲ ಮನ್ನಾ ಮಾಡವಲ್ರಿ? ಇಂಥವೆಲ್ಲನೂ ಬರೇ ನಾವು ರೈತರಷ್ಟೇ ವಿಚಾರ ಮಾಡೋದಲ್ಲ, ಪ್ರತಿಯೊಬ್ಬರನ್ನು ಇದನ್ನ ವಿಚಾರ ಮಾಡ್ಬೇಕಾಗ್ಯದ. ಬಿ ಜೆ ಪಿ ಸರ್ಕಾರ, ಪ್ರತಿಯೊಂದು ಸರ್ಕಾರಗಳನ್ನು ಏನು ಮಾಡ್ತಾರಂದ್ರೆ ನಮ್ಮನ್ನ ರೈತರನ್ನ ಅವ್ರ ಪ್ರಮಾಣ ವಚನ ಸ್ವೀಕರಿಸಾಗ ಮಾತ್ರ ರೈತರ ಹೆಸರು ಅವ್ರ ಬಾಯ ಬರೋದು ಬೇಡ. ಇನ್ಮೇಲೆ ಪ್ರಾಮಾಣಿಕವಾಗಿ ಆಡ್ರಿ ಮಾತು, ನೀವು ಕೊಡಂಗಿಲ್ಲ ಕೊಡಂಗಿಲ್ಲ ಅನ್ರಿ. ಆದರೆ ಒಂದು ಲಕ್ಷದ ಮೂವತ್ತೈದು ಕೋಟಿ ಒಂದು ಉದ್ಯಮಗಳ ಸಾಲ ಮನ್ನಾ ಮಾಡಿ ರೈತರು ಸಹ ಇಷ್ಟು ಐದು ನಿಮಿಷಕ್ಕೊಬ್ರು ಸತ್ರನು ರೈತರ ಸಾಲ ಮನ್ನಾ ಮಾಡ್ಲಾರ್ದಂಥ ತಪ್ಪು ನಾವು ರೈತರು ಏನು ಮಾಡೀವಿ? ಇದಾ ಉಳುವ ಯೋಗಿಯ ಕರ್ಮ. ವಿಚಾರ ಮಾಡ್ರಿ ನೀವು. ಉದ್ದಿಮೆ ಎಲ್ಲಿಂದ ಬಂದರು? ಉದ್ದಿಮೆ ಮಾಡ್ಬೇಕಾದ್ರೆ ಯಾರು ಅದಕ್ಕೆ ಮೂಲತಃ ಕಾರಣ? ಇವತ್ತು ಹತ್ತಿ ಬೆಳಿಲಿಲ್ಲ ಅಂದ್ರೆ ಎಲ್ಲರೂ ಮಾನಗೆಟ್ಟು ತಿರುಗಾಡ್ಬೇಕಾಗ್ತದ, ಮೈ ಮೇಲೆ ಮುಚ್ಚಿಗಳಕ್ಕೆ ಬಟ್ಟೆ ಇರಂಗಿಲ್ಲ. ನಾವು ಬೆಳಿಲಿಲ್ಲ ಅಂದ್ರೆ ಫ್ಯಾಕ್ಟ್ರಿಗೆ ಏನು ಹುಟ್ಟಂಗಿಲ್ಲ ಅದು. ಮೊದಲು ಮೂಲತಃ ಬೆಳಿಬೇಕಂದ್ರೆ ಹತ್ತಿ ನಾವು ಬೆಳಿಬೇಕು. ರೊಟ್ಟಿ ಏನು ಎಲ್ಲಿಂದ ಬರಂಗಿಲ್ಲ, ನಾವು ಜೋಳ ಬೆಳಿಬೇಕು. ಅನ್ನ ನಾವು ಮಾಡ್ಬೇಕಂದ್ರೆ ನಾವು ಅಕ್ಕಿ ಬೆಳಿಬೇಕು, ಕವಳಿ ಬೆಳಿಬೇಕು. ಪ್ರತಿಯೊಂದಕ್ಕೂ ಮೂಲ ನಾವು ರೈತರೇ. ನೀವು ಯಾಕೆ ನಮ್ಮನ್ನು ಕಡೆಗಣಿಸಕತ್ತೀರಿ ಅನ್ನೋದು ನಮ್ಮ ರೈತ ಸಂಘದ ಒಂದು ಈ ಸಂಘಟನೆಗಳು ಹುಟ್ಟಬೇಕಾದ್ರೂ ಇವೆಲ್ಲ ನಮ್ಮನ್ನು ಕಡೆಗಣಿಸೋ ಸಲುವಾಗಿ ಹುಟ್ಟೇ ಹೊರತು ನಮ್ಗೆ ಯಾರ ಮೇಲೆ ದ್ವೇಷ ಇಲ್ಲ. ನಿಜವಾಗ್ಲೂ ನಾವು ಯಾರು ನಮಗೆ ರೈತರಿಗೆ ಹೆಲ್ಪ್ ಮಾಡ್ತಾರ, ದೀನ ದಲಿತರಿಗೆ, ಮಹಿಳೆಯರಿಗೆ ಯಾರು ಹೆಲ್ಪ್ ಮಾಡ್ತಾರ ಅವ್ರನ್ನ ನಾವು ನಿಜವಾಗ್ಲೂ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ. ನಮ್ಗೆ ಯಾಕೆ ಕೆಟ್ಟದಿಲ್ಲ, ನಾವು ಯಾವ್ದು ಆಸೆ ಇಲ್ಲ ನಮ್ಗೆ, ನಾವು ನಮ್ಮ ಹೊಲ್ದಾಗ ನಾವು ಬೆಳಿತೀವಿ, ಅದಕ್ಕೆ ಸರಿಯಾಗಿ ನೀವು ಅನುಕೂಲ ಮಾಡಿಕೊಡ್ರಿ. ಬೆಳೆದು ನಿಮಗೆ ಜಗತ್ತಿಗೆ ಹಾಕತ್ತೀವಿ ಅನ್ನ. ನಾವು ಈಗ ನಲ್ವತ್ತು ಕ್ವಿಂಟಲ್ ಬೆಳೆದು ಒಬ್ಬರೇ ತಿಂತೀವ ನಾವು? ಸಾಲ ಕೂಡ ಅದ್ರ ಸಲುವಾಗಿ ಮಾಡಿರ್ತೀವಿ ನಾವು. ಯಾರು ರೈತರು ನೋಡ್ರಿ, ನಾವು ಎಲ್ಲಾರ ಆಡಂಬರ ಏನು ಮಾಡೋಕ್ಕಾಗ್ತದೆ ನಮ್ಮ ಕೈಲಿ? ಆಡಂಬರ ಮಾಡೋಕ್ಕಾಗೋದೇ ಇಲ್ಲ. ಇವತ್ತು ಆಡಂಬರ ಮಾಡಕತ್ತಿದಂಗೆಲ್ಲ ಹೊಲ ಮನೆಗಳು ಕಳ್ಕೊಳಕತ್ತೀವಿ. ಇವತ್ತು ಒಕ್ಕಲ್ತನದಾಗ ಏನು ಉಳಿಯವಲ್ತಂತೇಳಿ ಸಿಟ್ಯಾಗ ಬಂದು ಮನೆ ಮಾಡಿ ಮಕ್ಕಳನ್ನ ಓದ್ಸೋ ನೆಪದಾಗ ಸಿಟ್ಯಾಗ ಮನೆ ಮಾಡಕತ್ತೀವಿ.
ಸಿಟಿಯಾಗ ಮನೆ ಮಾಡಿದ ಮೇಲೆ ಅಲ್ಲಿದು ಹಳ್ಳಿ ಹಳದು ಕಡಿಮೆ ಆಕ್ಕಂತ ಹೋಗ್ತದ ಹೊಲವು, ಒಕ್ಕಲುತನದ್ದು ಕೃಷಿದು. ಅವಾಗ ಅದು ಇಷ್ಟಿಷ್ಟು ಮಾರಿ ಅದನ್ನ ಮಾರಿ ಏನೋ ನಾವು ಬಂದು ಸಿಟಿಯಾಗ ಏನೋ ಒಂದು ಮಾಡೋಣ ಅಂತ ಬರ್ತೀವಿ. ಆದರೆ ಎಲ್ಲರೂ ತಮ್ಮ ಗಮನದಲ್ಲಿಟ್ಕೊಳ್ರಿ, ನಾವು ಕೃಷಿಕರು ಕೃಷಿ ಒಂದ್ಬಿಟ್ಟು ನಮ್ಗೆ ಬೇರೆ ಏನು ಏನು ಅಷ್ಟು ನಮ್ಗೆ ಯಶಸ್ಸು ಕಾಣುವಂಥ ಕೆಲಸ ನಮ್ಮ ಕೈಲಿ ಮಾಡೋಕ್ಕಾಗಂಗಿಲ್ಲ. ಯಾಕಂದರೆ ನಮ್ಮ ರಕ್ತದಾಗ ಹರಿತಾ ಇರೋದು ಒಕ್ಕಲುತನದ ರಕ್ತ, ಬೇರೆ ರಕ್ತ ಅಲ್ಲ ಅದು. ವ್ಯವಹಾರಿಕವಾಗಿ ರಕ್ತ ಹರಿತಿತ್ತಂದ್ರೆ ನಾವು ವ್ಯವಹಾರಿಕವಾಗಿ ಮುಂದೆ ಬರ್ತಿದ್ವಿ, ನಾವು ಮುಂದೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅವಾಗ ಅನ್ಕೊಂತೀವಿ ನಾವು ಹೊಲ ಮಾರಕಲ್ಕ ಅನ್ಕೊಂತೀವಿ, ಇಲ್ಲ ಈ ಉದ್ಯೋಗ ಮಾಡಿ ನಾವು ಯಶಸ್ಸು ಕಾಣ್ತೀವಿ ಅಂತ. ಆದರೆ ಶಾಪುರಕ್ಕೆ ಬಂದ್ಮೇಲೆ ನಮ್ಮ ಕೈಲಿ ಅಲ್ಲಿ ಕಾಂಪಿಟೇಷನ್ನಾಗ ಬದುಕೋಕ್ಕಾಗಂಗಿಲ್ಲ. ಮತ್ತೆ ನಾವು ಮರಳಿ ಗೂಡಿ ಹೋಗೋಷ್ಟಿಗೆ ನಮ್ಮ ಹೊಲಗಳು ಯಾರೋ ಶ್ರೀಮಂತರು ವಶ ಆಗಿರ್ತಾವ, ನಮ್ಮ ಹೊಲದಾಗೆ ನಾವು ಕೂಲಿ ಹೋಗುವಂಥ ಪರಿಸ್ಥಿತಿ ಬರ್ತದೆ. ಅಥವಾ ಎರಡಕ್ಕೂ ತಪ್ಪಿ ಒಂದು ಕೆಲಸನೇ ಇಲ್ದ ಇವತ್ತು ಯುವಕರು ಕೆಲಸ ಏನು ಸಿಗಂಗಿಲ್ಲ, ಕೆಲಸನೇ ಇಲ್ದ ಒಂದು ಬೇರೆ ಬೇರೆ ಒಂದು ಮದ್ಯವ್ಯಸನಗಳಾಗುವಂಥ ಒಂದು ಪರಿಸ್ಥಿತಿ ಕೂಡ ಬಂದದ. ಇಂಥವೆಲ್ಲ ತಪ್ಪಿಸ್ಬೇಕಾದ್ರೆ ಮೂಲತಃ ಏನು ಬೇಸಿಕ್ ಏನಂತೀವಿ ಇವತ್ತು, ಭದ್ರ ಬುನಾದಿ ಏನಂತೀವಿ, ಆ ಬುನಾದಿನ ಗಟ್ಟಿ ಮಾಡ್ಬೇಕಂದ್ರೆ ಒಕ್ಕಲ್ತನನ ಗಟ್ಟಿ ಮಾಡಬೇಕು. ಒಕ್ಕಲ್ತನ ಗಟ್ಟಿ ಮಾಡ್ಬೇಕಂದ್ರೆ ತಾವೆಲ್ಲರೂ ಸರ್ಕಾರ ಇರ್ಬೋದು, ಇವತ್ತು ಸಾಮಾಜಿಕವಾಗಿಯೂ ಇರ್ಬೋದು, ಎಲ್ಲರೂ ರೈತರಿಗೆ ಸಹಾಯ ಮಾಡ್ರಿ, ನಮ್ಮ ಜೊತೆ ಕೈಗೂಡಿಸ್ರಿ. ಕೆಲವೊಂದು ತಪ್ಪುಗಳು ನಾವು ಮಾಡಿದ್ರೆ ತಾವು ಕೂಡ ಇದನ್ನ ತಪ್ಪಂತ ಹೇಳುವಂಥ ಒಂದು ನಾವು ತಮ್ಮನ್ನೆಲ್ಲರನ್ನ ನಾವು ಹಿರಿಯರಂತ ಗೌರವಿಸ್ತೀವಿ ಹೊರತು ನಮ್ಗೆ ಯಾಕೆ ಹೇಳಿರಿ ಅನ್ನಂಗಿಲ್ಲ. ನಮ್ಮ ಕೆಲವೊಂದು ತಪ್ಪುಗಳಾಗಿರ್ಬೋದು, ಆಮೇಲೆ ನಾವು ತೆಗ್ಗು ತೋಡಿ ಕುಂದಿರ್ತಕ್ಕಂಥದ್ದು ಕೂಡ ಅದು ತಪ್ಪು ಅನಿಸಿರ್ಬೋದು. ಆದರೆ ನಮ್ದು ಅನಿವಾರ್ಯ ಇತ್ತದು. ಇಲ್ಲಾಂದ್ರೆ ಅಲ್ಲಿ ಯುವಕರು ಪ್ರಾಣಗಳಿಗೆ ಹಾನಿ ಆಗ್ತಿತ್ತು. ಸಾಯ್ಲಿಲ್ಲ ಅಂದ್ರೂ ವಿಷ ಒಳಗೆ ಹೋದ್ಮೇಲೆ ಅವರು ಆಮೇಲೆ ನಾವು ಏಳೆಂಟು ತಾಸು ಬಿಸಿಲಾಗ ನಿಂತು ಕೆಲಸ ಮಾಡ್ಲಾರ್ದಂಥ ಪರಿಸ್ಥಿತಿ ಆಗ್ತಿತ್ತು, ಬದುಕಿ ಸತ್ತಂಗೆ ಆಗ್ತಿತ್ತು. ಅದ್ರ ಸಲುವಾಗಿ ನಾವೇನು ಆ ನಿರ್ಧಾರ ತಗೊಂಡದ್ದು ಈ ಸರ್ಕಾರಕ್ಕೆ ತಪ್ಪು ಅನಿಸಿದರೆ ನಾನು ಈ ವೇದಿಕೆ ಮುಖಾಂತರ ಅವ್ರಿಗೆ ಕ್ಷಮೆ ಕೇಳಕ್ಕೆ ಇಷ್ಟಪಡ್ತೀನಿ. ನಾನು ಇಲ್ಲಿ ನಿಂತು ಮಾತಾಡೋಕೆ ಏನೋ ಒಂದು ನನಗೆ ಧೈರ್ಯ ತುಂಬಿದ್ದಂದರೆ ಸತ್ಯ ಮಲ್ಲಿಕಾರ್ಜುನ ಅಣ್ಣವರು. ನಾನು ಕೂಡ ಹೊರಗಡೆ ಬರಬೇಕಾದ್ರೆ ಗೌಡ್ರ ಮನೆ ತಂದವ್ರು ಹೊರಗೆ ಬರಬಾರ್ದು ಅನ್ನೋದೊಂದು ಇರ್ತದ. ಅಂಥ ಒಂದು ನಿಟ್ಟಿನಾಗ ಹೊರಗೆ ಬರ್ಬೇಕಂದ್ರೆ, ರೈತ ಸಂಘಕ್ಕೆ ಬರ್ಬೇಕಂದ್ರೆ ನಾನು ಎರಡು ವರ್ಷ ಟೈಮ್ ತೊಗೊಂಡೆ. ಯಾಕಂದರೆ ಹೆಣ್ಮಕ್ಳು ಅಷ್ಟು ಈಸಿಯಾಗಿ ಹೊರಗೆ ಬರ ಬರೋದು ಈಜಿ ಅಲ್ಲ, ಅದು ಅಷ್ಟು ಈಜಿ ಅಲ್ಲ. ಆದರೆ ಈ ಸಂಘಟನೆ ಅನ್ನೋದು ಏನೈತಲ್ಲ, ಇದು ನನಗೆ ನಿಜವಾಗ್ಲೂ ಎಲ್ಲನೂ ಮರೆಸೈತೆ. ನನಗೆ ತಂದೆ ತಾಯಿ ತವ್ರ ಮನೆ ಎಲ್ಲನೂ ಮರೆಸಿ ಮಕ್ಳು ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಮಾಡುವಂಥ ಒಂದು, ನಾನು ಮನೆಯಾಗಿದ್ದರೆ ಬರೇ ಮೂರು ಮೂರು ಮಕ್ಕಳು ತಾಯಿ ಆಗ್ತಿದ್ದೆ. ಇವತ್ತು ರೈತ ಸಂಘಕ್ಕೆ ಬಂದು ನೂರಾರು ಜನ ಮಕ್ಕಳು ತಾಯಿಯಾಗಿ ನೀ ನನಗದು ಹೆಮ್ಮೆ ಐತೆ. ನಮ್ಮ ಐಕೂರಾಗ ಒಬ್ಬ ಕವಿ ಒಂದು ಕವಿತೆ ಬರೆದಾರ ಮೊನ್ನೆ. ಯಾಕಂದರೆ ರಾಮ ರಾಮನ್ನ ಏನು ಪ್ರಾಣ ಏನೋ ತುಂಬಿದ್ರೆ ಏನು ಹ್ಞೂ ಪ್ರತಿಷ್ಠೆ ಮಾಡಿದ್ರ ಅಂದಾಗ ಆನಂದ ಗುಬ್ಬಿ ಐಕೂರ್ ಅಂತೇಳಿ ಅದ್ರಾಗ ಒಂದೇ ಒಂದು ನುಡಿ ತಮ್ಮ ಮುಂದೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಪ್ರಾಣ ಬಂತೆ ಉಸಿರಾಡಿತ್ತೆ ಕೊಡಿ ಪ್ರಾಣ ಕೊಡುವುದಾದರೆ ಎಷ್ಟೋ ಕಾಮುಕರ ಕಣ್ಣಿಗೆ ಬಲಿಯಾಗಿ ಜಗವ ನೋಡುವ ಮುಂಚೆ ಮುಚ್ಚಿದ ಕಣ್ಣಿಗೆ ಕೊಡಿ ಪ್ರಾಣ ಕೊಡುವುದಾದರೆ ಅಂತ. ಅದು ಒಂದು ಏಳೆಂಟು ನುಡಿದು ಕವಿತೆ ಐತೆ. ನಾನು ಇದೊಂದು ನುಡಿ ಮಾತ್ರ ನನಗೆ ಭಾಳ ಮನಸ್ಸಿಗೆ ತಟ್ಟಿತ್ತು. ಯಾಕಂದ್ರೆ ಜಗತ್ತಿನಾಗ ಎಷ್ಟೋ ಕಾಮಕರು ಕಣ್ಣಿಗೆ ಎಷ್ಟೋ ಬಲಿಯಾಗಕತ್ಯಾರ. ಕೊಡೋದಾದ್ರೆ ಜೀವ ಅವ್ರಿಗೆ ಕೊಡ್ರಿ, ಈ ಕಲ್ಲಿಗೆ ಯಾವುದೋ ಒಂದು ಶಿಲ್ಪಿ ಮಾಡಿದ ಕಲ್ಲಿಗೆ ಪ್ರಾಣ ಕೊಡೋದಕ್ಕಿಂತ ಇಲ್ಲಿ ಬಳಲಾಡ ಅಂಥವ್ರನ್ನ ಪ್ರಾಣ ಕೊಡ್ರಿ. ಎಷ್ಟೋ ಹಳ್ಳಿಗಳು ನೆರೆ ಹಾವಳಿ ಬಂದು ಹರ್ಕೊಂಡು ಹೋಗಕತ್ತೇವೆ ಇವತ್ತು. ನಾನು ಪ್ರತಿ ವರ್ಷ ನಾವು ಯಕ್ಷಿಂತಿ ನಮ್ಮ ಗ್ರಾಮ ಪ್ರತಿ ವರ್ಷ ಆಗಸ್ಟ್ನಾಗ ಬರ್ತಾರೆ ಪತ್ರಿಕೆಯವರಾಗಿರ್ಬೋದು ಅಥವಾ ಯಾರೇ ಆಗಿರ್ಬೋದು, ಹೆಂಗ್ರಿ ನೀರಿಂದ ಹೆಂಗೈತೆ ಏನನ್ನ ಇರಲ್ರಿ, ಈಗ ಅಷ್ಟೇ ನೆನಪಾಗ್ತೀವಿ ನಾವು. ನಾವು ಈ ವರ್ಷ ಮಾತ್ರ ಊರು ಬಿಟ್ಟು ಬರಂಗಿಲ್ಲ, ಹರ್ಕೊಂಡೋದ್ರೆ ಹಿಂಗೆ ಹರ್ಕೊಂಡು ಹೋಗ್ತೀವಿ. ಗುಡಿಗಳು ಕಟ್ಸಿ ಗುಡಿಗಳು ಕೂಡ ಓಟ್ ಹಾಕ್ಸರಿ ಅಂತ ಹೇಳಿದ್ದು ಉಂಟು ನಾನು. ಯಾಕಂದ್ರೆ ಗುಡಿಗಳು ಕೂಡ ಓಟ್ ಹಾಕ್ಸಳಿ, ಗುಡಿಗಳ ದೇವ್ರೇ ಅವ್ರಿಗೆ ಓಟ್ ಹಾಕ್ಲಿ, ನಮ್ಗೆ ವಸತಿ ಬೇಕಂತ ಕೇಳಕತ್ತೀವಿ, ನಮ್ಗೆ ವಸತಿ ಕೊಡ್ಲಾರ್ದ ಗುಡಿಗಳು ಕಟ್ಸಿ ಅಂತ ಹೊಂಟಾರ. ಗುಡಿಗಳಾಗ ದೇವರೇ ಅವ್ರು ಓಟ್ ಹಾಕ್ಲಿ, ನಾವು ಹಾಕಂಗಿಲ್ಲ ಅನ್ನೋ ಅಂತ ಮಾತು ಕೂಡ ನಾನು ಹೇಳಿದ್ದುಂಟು. ಇದರಂಥ ಒಂದು ಪರಿಸ್ಥಿತಿಯಾಗ ರೈತರು ಬದುಕಕತ್ತೀವಿ. ತಮ್ಮೆಲ್ಲರ ಸಾಹಿತಿಗಳು ಕೂಡ ಬರೀ ಯಾವುದೋ ಒಂದು ಬರೆಯಕತ್ತೀರಿ, ಆದರೂ ಕೂಡ ಇನ್ನೂ ಹೆಚ್ಚಿನ ರೀತಿಯಾಗ ರೈತರಿವೇನು ಇವೆಲ್ಲ ಚಳುವಳಿಗಳು ಕ ಪುಸ್ತಕಗಳಾಗಿರ್ಬೋದು ಅಥವಾ ಕವನಗಳಾಗಿರ್ಬೋದು, ಎಷ್ಟು ಕಷ್ಟಪಡಕತ್ತೀರ ಅನ್ನೋದ್ರ ಬಗ್ಗೆ ಕೂಡ ತಾವು ಮನವರಿಕೆ ಮಾಡ್ಕೊಂಡು, ಯಾಕಂದರೆ ನಿಮ್ಗೆ ಪೆನ್ನಿನಾಗ ಇಂಕ್ ಇದ್ರೆ ಹೆಂಗೆ ಬರಿತೀರಿ ಅದ್ರಂಗೆ ನಿಮ್ಮ ಜೀವನಾಡಿಗಳಲ್ಲಿ ಹರಿಯುವ ರಕ್ತ ಬೇಕಂದ್ರೆ ನಾವು ರೈತರು ಬೆಳೆದಿರ್ತಕ್ಕಂಥ ಅನ್ನ ಬೇಕು. ಆ ಅನ್ನ ಉಂಡದಕ್ಕಾದ್ರೂ ನಮ್ಮ ಬಗ್ಗೆ, ನಮ್ಮ ರೈತರ ಬಗ್ಗೆ, ಪೂರ್ವಿಕರ ಬಗ್ಗೆ ಎಲ್ಲನೂ ಬರೀರಿ. ಅಂದರೆ ಬರೆದಾಗ ಮಾತ್ರ ನಮಗೂ ಕೂಡ ಖುಷಿ ಆಗ್ತದೆ. ಯಾಕಂದರೆ ನಮಗೂ ಇಲ್ಲಿ ಬೆಲೆ ಐತೆ ಅನ್ನೋದು ನಮಗೂ ಅನಿಸ್ತದ ಅನ್ನೋ ಒಂದು ಮಾತನ್ನು ಹೇಳಿ ನನಗೆ ಇಲ್ಲಿ ಮಾ ಈಗ ನನಗೆ ಅನುವಾದ ಕೊಡುವಷ್ಟು ದೊಡ್ಡವಳು ನಾನಲ್ಲ. ಯಾಕಂದರೆ ನಾನು ಈಗ ಈಗ ತಾನೇ ಅಂಬೆಗಾಲು ಇಡುವಂಥ ಮಗು ನಾನು, ನನಗೆ ಅಷ್ಟು ಮಾತಾಡೋಕೆ ಬರೋಂಗಿಲ್ಲ. ನನಗೆ ಸಾಧ್ಯವಾದಷ್ಟು ತಮ್ಮ ಮುಂದೆ ಇಟ್ಟಿದ್ದೀನಿ. ಇಷ್ಟು ಹೇಳಿ ಈ ಸತ್ಯಂಪೇಟೆ ಕುಟುಂಬ ನಮ್ಗೆ ಹೆಂಗಾಗ್ಯದಂದರೆ ಅದು ನಮ್ಮ ಜೀವ ತುಂಬ್ಯದ. ಆ ಕುಟುಂಬಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಿ ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.